ನಮಸ್ಕಾರ ಆನೆಗುಂದಿ, ಚೆನ್ನಾಗಿದ್ದೀರಾ? ಈಗ ನಮ್ಮ ಜೊತೆ ವೇದಿಕೆ ಹಂಚ್ಕೋತಾ ಇರೋದು ಯಾರು? ಒಂದ್ ಮೈಕ್ ಕೊಡಿ, ಬನ್ನಿ ಸೆಂಟರ್. ಧ್ರುವ ಸರ್ಜಾ ಅವರೇ, ಆನೆಗುಂದಿ ಉತ್ಸವಕ್ಕೆ ಸ್ವಾಗತ, ಸುಸ್ವಾಗತ ನಿಮ್ಗೆ. ಇಷ್ಟು ಜನ ನಿಮ್ಗೋಸ್ಕರ ಕಾಯ್ತಾ ಇದ್ರು. ನೀವ್ ಯಾವಾಗ್ಲೂ ಹೇಳ್ತೀರಾ ಒಂದ್ ಮಾತು, ಜೈ ಆಂಜನೇಯ ಜೈ ಆಂಜನೇಯ ಅಂತ. ಇವತ್ತು ಆಂಜನೇಯನ ಹುಟ್ಟೂರಿಗೆ ಬಂದ್ಬಿಟ್ಟಿದ್ದೀರಾ, ಆನೆಗುಂದಿ ಉತ್ಸವಕ್ಕೆ ಬಂದಿದ್ದೀರಾ, ಹೇಗ್ ಅನ್ನಿಸ್ತಾ ಇದೆ?
ಇಲ್ಲಿ ಬಂದಿರೋ ಎಲ್ಲ ಹಿರಿಯರಿಗೆ, ನನ್ನ ಅಣ್ಣ ತಮ್ಮಂದಿರಿಗೆ, ಅಕ್ಕ ತಂಗಿಯರಿಗೆ, ಎಲ್ಲ ತಾಯಂದಿರಿಗೆ, ಗಂಗಾವತಿಯ ಸಮಸ್ತ ಜನತೆಗೆ ಹಾಗೂ ಎಸ್ಪೆಷಲಿ ನನ್ನ VIPsಗೆ ನಿಮ್ಮ ಧ್ರುವ ಸರ್ಜನ ನಮಸ್ಕಾರ. ಪುಣ್ಯ ಭೂಮಿಗೆ ಬಂದಿದ್ದೀನಿ ಸ್ವಾಮಿ. ಯಾಕೆಂದ್ರೆ ನಮ್ಮ ಬಾಸ್ ಹುಟ್ಟಿದ್ದು ಭೂಮಿ ಇದು. ಲೀಡರ್ಶಿಪ್ಪಲ್ಲಿ ಎರಡು ಥರ ಇರ್ತಾರೆ ಲೀಡರ್ಶಿಪ್ಪು. ಒಂದು, ನಾನು ಮುಂದೆ ಹೋಗ್ತೀನಿ, ನೀವೆಲ್ಲರೂ ನನ್ನ ಫಾಲೋ ಮಾಡಿ ಅನ್ನೋ ಒಂದು ಲೀಡ್ರ್ ಆದರೆ, ಇನ್ನೊಂದು ಲೀಡ್ರು ನಾವೆಲ್ಲರೂ ಒಟ್ಟಿಗೆ ಹೋಗೋಣ ಅನ್ನೋ ಲೀಡ್ರು. ಆ ಎರಡನೇ ಪೈಕಿಗೆ ಸೇರಿರುವಂಥವ್ರು ನಮ್ಮ ನಿಮ್ಮೆಲ್ಲರ ಪ್ರೀತಿಯ ನಾಯಕ ಶ್ರೀ ಗಾಲಿ ಜನಾರ್ದನ್ ರೆಡ್ಡಿ ಸ್ವಾಮಿ ಸರ್. ಯಾಕೆಂದರೆ ಅವರಲ್ಲಿ ಲೀಡರ್ಶಿಪ್ ಕ್ವಾಲಿಟಿ ಇದೆ. ಆ್ಯಂಡ್ ಆಲ್ಸೋ ನಮ್ಮಂಥ ಯಂಗ್ಸ್ಟರ್ಸ್ಗೆ ಎಂಕರೇಜ್ ಮಾಡೋಕ್ಕೆ ನೆನಪಿಸ್ಕೊಂಡು ಕರೆದಿದ್ದಾರೆ. ಸೊ ಅವ್ರಿಗೆ ಧನ್ಯವಾದಗಳು ಆ್ಯಂಡ್ ಲಾಟ್ಸ್ ಆಫ್ ಲವ್ ಅಂತ ಕೇಳ್ತೀನಿ.
ಇದು ಮಾನವೀಯ ಸಂದೇಶದ ಜನವಾಹಿನಿ.